ಬಾಗಲಕೋಟ್ನಲ್ಲಿ ನಡೆದ ಹಿಂದೂ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಖಂಡಿಸಿ ಬಾದಾಮಿಯಲ್ಲಿ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಹಿಂದೂ ಕಾರ್ಯಕರ್ತರ ಮೇಲಿನ ದೌರ್ಜನ್ಯಕ್ಕೆ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಅದನ್ನ ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಹಿಂದೂ ಜಾಗರಣಾ ವೇದಿಕೆಯಿಂದ ಪ್ರತಿಭಟನೆ. ನಂತರ ಸ್ಥಳಕ್ಕೆ ತಾಲೂಕಾ ದಂಡಾಧಿಕಾರಿಗಳು ಆಗಮಿಸಿ ಬಾದಾಮಿ ತಹಸೀಲ್ದಾರ್ ಜೆಬಿ ಮಚಿಕಿ ಅವರ ಮೂಲಕ ಶ್ರೀಮಾನ್ಯ ರಾಜ್ಯಪಾಲರಿಗೆ ಮನವಿ ಪತ್ರ ನೀಡಿದ್ದಾರೆ. ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಾದಾಮಿ ಪೊಲೀಸ್ ಇಲಾಖೆ ಹಿಂದೂ ಜಾಗರಣಾ ವೇದಿಕೆ ಜಿಲ್ಲಾ ಸಂಚಾಲಕರು ಅರುಣ್ ಕಟ್ಟಿಮನಿ, ಉದಯ್ ಕುಮಾರ್, ಹಿಂದೂ ಜಾಗರಣಾ ವೇದಿಕೆ ತಾಲೂಕಾ ಸಂಚಾಲಕರು ಶರಣು ಸಜ್ಜನ್, ಮಾತೃ ಸುರಕ್ಷಿತ ಸಂಚಾಲಕರು ವಿಶ್ವ ಹಿಂದೂ ಪರಿಷತ್ ತಾಲೂಕಾಧ್ಯಕ್ಷರು ಈರಣ್ಣ ಪಟ್ಟಣಶೆಟ್ಟಿ, ಉಪಾಧ್ಯಕ್ಷರು ರಮೇಶ್ ಹಾದಿಮನಿ, ಬೇಲೂರಪ್ಪ ವಡ್ಡರ್, ನಾಗರಾಜ್ ಕಾಚಟ್ಟಿ ಉಪಸ್ಥಿತರಿದ್ದರು. ವರದಿಗಾರ Y H Walikar, R D News, Badami.
ಕೊಡ್ತಿದ್ದೆ ನನ್ನ ಮನವಿ ಕೊಟ್ಟಿಲ್ಲ ನೀವು ವಾಪಸ್ ತಗೊಂಡು ಹೋಗಿಲ್ಲ.
ನೀವು ಹಂಗಾರೆ ಕಳಿಸ್ಬಾರ್ದಿತ್ತು.
ನನ್ನ ಮಾಹಿತಿ ಬಂದೈತಿ, ನಾನು ಓದ್ರಿ.
ನೀವು ಕ- ನಮ್ಮ ಮಾಹಿತಿ ಹಂಗಾರೆ ನೀವು ಮಾಹಿತಿ ಕೊಟ್ಟಿದ್ದೆ ಕೊಡ್ರಿ ನಮ್ಗೆ.
ಅದೇ ಕಳ್ಸಿಲ್ಲ, ತಪ್ಪರಲ್ಲ, ಅದು ಒಂದೇ ಐತಿ ಮಾಹಿತಿ, ಅದೇ ಐತಿ ಸೇಮ್.
ನಮ್ಗೆ ನಮ್ಗೆ ಅದು ಒರಿಜಿನಲ್ ಒರಿಜಿನಲ್ ಕೊಡಿ ಸರ್.
ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಪೊಲೀಸರಿಗೆ, ಹಿಂದೂಗಳ ವಿರುದ್ಧ ದೌರ್ಜನ್ಯ ಎಸಗುವ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ.
ಕುಮಾರಸ್ವಾಮಿ, ಕುಮಾರಸ್ವಾಮಿ ಸರ್, ಸರ್ ನಮ್ ನಾ ಪ್ರೆಸ್ದವ್ರು ಸರ್, ಮೀಡಿಯಾದವ್ರು ನಾವು. ಎದಕ್ ಮಾಡ್ಬಾರ್ದು ಸರ್? ನಾವ್ ಯಾಕೆ ಮಾಡ್ಬಾರ್ದು ನಮ್ ಡ್ಯೂಟಿ? ಯಾಕೆ ನಮ್ ಡ್ಯೂಟಿ ಎದಕ್ ಬರ್ತೀರಿ? ಅಲ್ಲಿ ಸರ, ನಮ್ಮ ಹುಡ್ಕೊಂಡ್ ಮೊಬೈಲ್ ಹೊಡೆದಿರಿ ನೀವು. ನಮ್ಮ ಅನ್ರುದ್ಧ ಮೊಬೈಲ್ ಹೊಡೆದಿರಿ ನೀವು. ನಿಮ್ದು ಅವ್ರ ಮೇಲೆ ದಬ್ಬಾಳಿಕೆ ಇರ್ಲಿ, ಮೀಡಿಯಾದವ್ರ ಮೇಲೇನ್ರಿ? ಅಲ್ರಿ, ಮೊಬೈಲ್ ಹೊಡೆದ್ರೆ ಯಾರು ಕೊಡ್ತಾರೆ ಸರ್? ಆಯ್ತು ಹೇಳ್ರಿ, ಮಾಡ್ಲಿ. ನಾವೇ ಇಷ್ಟು ದಿವಸ ಸಪೋರ್ಟ್ ಅಂದಂಗ. ಸರ್, ನಮ್ಮ ಮೀಡಿಯಾದವ್ರು ಮೊಬೈಲ್ ಹೊಡೆದಾರ ಸರ್ ಪೊಲೀಸರು.